ಪ್ರತಿಭಾ, ಪ್ರತಿಭಾ ಬಾರ ಇಲ್ಲಿ ಮೊದಲು.
ಆ, ಇದೇನ್ ಮಯಪ್ಪ ನೀನು ಇಷ್ಟೊತ್ತಾಗ ಕರೀತಿ? ಏ, ಬೆಳಗಿನ ಜಾವ ಯಾವತ್ತು ಇಷ್ಟೊತ್ತಿಗೆ ಎದ್ದೇಳಿಸಿಲ್ಲ ನೀನು. ಏನೋ ಐದುವರೆಗೆ ಎದ್ದೇಳಿಸ್ತಿದ್ದಿ, ಯಾಕ ಏನಾಯ್ತು?
ಲೇ ಪ್ರತಿಭಾ, ಸೂಜಿ ಎಲ್ಲೋದ್ಲೇ? ಸೂಜಿ ಕಾಣಿಸ್ತಾನೆ ಇಲ್ಲ. ಲೇ, ನೀನೇನಾರು ಮಾಡ್ ಕಳ್ಸ್ಬಿಟ್ಟ ಹೇಳು. ನೀನೇ ರಾತ್ರಿ ಹೊರಗೆ ಬಂದಿದ್ದು ಏನಾಯ್ತು ಹೇಳೆ ಹೇಳೆ.
ನೀನೇ ನಾಟಕ ಅನ್ನ ತಿಂತಿ ಇಲ್ಲ ಏನಂದ್ರೆ ಏನಾರು ಬೆರಗಿರಿ ತಿಂತಿ? ಎದಕ್ಕೆ ಹಿಂಗೆ ಹೇಳ್ತಿ? ನಾನೇ ಅವಳನ್ನ ಮನೇಲಿ ಬಿಟ್ಟು ಓಡಿಸ್ಲಿ? ಅಯ್ಯೋ, ಅದು ನಿನ್ನ ಮಗುಗೆ ತಾಯಿ ಆಗ್ತಾವಳೆ, ನಾನ್ಯಾಕಪ್ಪ ಬಿಟ್ಟು ಓಡಿಸ್ಲಿ? ಅಲ್ಲ, ಎಲ್ಲ ಬಿದ್ದಿರ್ಬೇಕು ನೋಡವಳು. ಏಯ್, ನನ್ ಬೆಳ್ ಬೆಳಗ್ಗೆ ಎದ್ದಿರೋ ಮಕನೂ ಹಾಳು ಮಾಡ್ತೀನಿ ಮೂದೇವಿ ನೀನು. ಗಂಡ ಅನ್ನೋದ್ಕಿಂತ ದಂಡ ಪಿಂಡ ಅನ್ಬೋದು ನೀನು. ಕೂದ್ಲಾಗ ತಲೆ ಕೂದ್ಲಾಗ ತಲೆಯಾಗ ಕೂದ್ಲಿಲ್ಲ ಅನ್ಬೋದು, ಆದ್ರೆ ಬುದ್ಧಿನೂ ಇಲ್ಲ ಅಂದ್ರ ಕೂದ್ಲು ಸಮೇತ ಬುದ್ಧಿನೂ ಹೋಗ್ಬಿಟ್ಟಿರ್ಬೇಕು ನಿನ್ಗ. ಥು, ಬೆಳ್ ಬೆಳಗ್ಗೆ ಕೋಪ ತಿಸ್ತಾವ.
ಸೂಜಿ ಸೂಜಿ, ನನ್ ಬಿಟ್ಟು ಹೋಗ್ಬಿಟ್ಟೇನೆ ನೀನು. ಏನೇ ಆಯ್ತು ಅಂತದ್ದು ನನ್ ಬಿಟ್ಟು ಹೋಗುವಂಥದ್ದು? ಸೂಜಿ ಸೂಜಿ, ಎಲ್ಲೋದೆ ಸೂಜಿ ನೀನು?
ಅಯ್ಯೋ, ನಮ್ಮ ಮಾಯಪ್ಪ ಇಲ್ಲೇ ನಿಂತ್ಕೊಂಬಿಟ್ಟ ನಮ್ಮ ಮಾವ. ನಾ ಬರೋವರೆಗೂ ಎದಿರಲ್ಲ ಅನ್ಕೊಂಡೆ, ಇಷ್ಟು ಬೇಗ ಎದ್ಬಿಟ್ಟನ. ಏನು ಮಾಡೋದು? ಏ ಆ ದೇವ ಬೇರೆ ನೀನು ಹೇಳಿದ್ಯಾ ಅಂದರೆ ಸಾಯಿಸೇ ಬಿಡ್ತೀನಿ ಅಂದೈತೆ. ಆ ಚಾಕು ತಗ ಚುಚ್ಬಿಟ್ರ ನಂಗೆ, ರಕ್ತಗಿತ್ತ ಬಂದ್ಬಿಟ್ರ ಮ್ಯಾಗ ಸತ್ತೋಗ್ಬಿಟ್ರೆ ನಾನು. ಏನು ಗೊತ್ತಿಲ್ದಿರೋ ಥರ ಸುಮ್ಮನೆ ಮ್ಯಾನೇಜ್ ಮಾಡ್ಕೊಬಿಡೋದೇ ಒಳ್ಳೇದು. ಇಲ್ಲಾಂದ್ರೆ ಈ ಮನೇಲಿ ಜಾಗನೇ ಇಲ್ದೆ ಹೋಯ್ತೆ ನಂಗೆ. ಈ ಮನೆ ಜ ಲಪಟಾಯಿಸ್ಬೇಕು, ಈ ಜಮೀನು ಲಪಟಾಯಿಸ್ಬೇಕು ಅಂತೇಳಿ ಭಾಳ ಆಸೆ ಇಟ್ಕೊಂಡಿನಿ.
ಸೂಜಿ ಸೂಜಿ, ನನ್ ಬಿಟ್ಟು ಎಲ್ಲೋದೆ ಸೂಜಿ ನೀನು?
ಏನು ಮಾವ, ನನ್ನ ಯೋಚನೆ ಮಾಡ್ಕೊಂಡು ನಿಂತೀಯಾ? ತಿರ್ಗಿ ಈ ಕಡೆ ನಾನು ಬಂದೀನಿ.
ಏನೇ ಸೂಜಿ, ಏನೇ ಸೂಜಿ, ನೀನ್ ಇಂಥ ಕೆಲಸ ಮಾಡ್ಬೋದಾ? ನೀನೊಬ್ಳು ಎಲ್ಲೇ ಹೋಗಿದೆ, ನನ್ಗಂತೂ ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ? ನೀನ್ ನೋಡಿದ ಖುಷಿಗೆ ನನ್ಗೆ ದುಃಖದಲ್ಲಿ ಇರೋದು ಖುಷಿ ತರನೇ ಕಾಣಿಸ್ತಿದೆ ನೋಡು, ಯಾವ ತರ ನಗ್ತಿದ್ದೀನಿ. ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಸೂಜಿ ನೀನು.
ಅಯ್ಯೋ ಮಾವ, ನಾನು ನಿನ್ನ ಬಿಟ್ಟು ಎಲ್ಲೋಗ್ಲಿ? ನಿದ್ದೆ ಬರ್ತಿದ್ದಿಲ್ವಾ? ತುಂಬ ಚುಕ್ಕಡಿ ಇದ್ವಾ, ಅದಕ್ಕೆ ನಾನು ಹೊರಗಡೆ ಹೋಗಿ ಮಲ್ಕೊಂಡೆ. ಇನ್ಮೇಲೆ ನಾ ರಾತ್ರಿ ಹೊತ್ತು ನಮ್ಮ ಮನೆಯಾಗೆ ಮಲ್ಕೊಂತೀನಿ. ಅಮ್ಮನೂ ಇದ್ದಾಳಲ್ಲ, ಅಮ್ಮನೂ ನೋಡ್ಕೊಬೇಕಲ್ಲ, ವಯಸ್ಸಾಗೈತೆ ಪಾಪ, ಅವಳನ್ನು ನೋಡ್ಕೊಬೇಕು. ಅವಳ ಕೈಲಿ ಕಾಲು ಎತ್ತಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಅದಕ್ಕೆ ನೋಡ್ಕೊಬೇಕು. ಈಗ ಅಲ್ಲೂ ಹೋಗ್ಬೇಕು. ರಾತ್ರಿ ಹೊತ್ತು ಅಲ್ಲೋಯ್ತೀನಿ, ಬೆಳಗ್ಗೆ ಹೊತ್ತು ಇಲ್ಲಿ ಬರ್ತೀನಿ ತಗೊಮ್ಮಮ್ಮ.
ಅಯ್ಯೋ ಸೂಜಿ, ಅದಕ್ಕೆ ತಲೆ ಕೆಡ್ಸ್ಕೊಂತೀಯ? ನಿಮ್ಮ ಅಮ್ಮನ ಇಲ್ಲೇ ಕರ್ಕೊಂಬಂದು ಇರ್ಸ್ಕೊಂಡ್ಬಿಡು, ಸರಿನಾ?
ಅಯ್ಯೋ ಮಾವ, ಈ ಮನೆಗ ಬೆ ಬೆ- ಬೇಡ. ಅಯ್ಯೋ, ನಮ್ಮಮ್ಮ ಈಗ ಹುಷಾರಾಗಿದ್ದಾರೆ, ಈ ಮನೆಗೆ ಬಂದು ಏನಾರು ಆಗ್ಬಿಟ್ರೆ? ಬೇಡ ಬೇಡ ಮಾಮ, ನಮ್ಮಮ್ಮನ ಅಲ್ಲೇ ನೋಡ್ಕೊಂತೀನಿ ನಾನು. ಊಟ ತಿಂಡಿ ಎಲ್ಲ ಅಲ್ಲೇ ಕೊಟ್ಟು ಬರ್ತೀನಿ ನಾ, ಇಲ್ಲಿ ಬೇಡ ಬೇಡ.
ಏನೇ ಸೂಜಿ, ನಮ್ಮ ಮನೆಗೆ ಏನೋ ದೇವಭೂತ ಕಾಳಿ ಇರೋಂಗಾಡ್ತಿ, ಏನೋ ಮಾಟ ಮಂತ್ರ ಮಾಡೋರ್ ಮನೆ ಏನತ್ರ. ಅಯ್ಯೋ ಅಯ್ಯೋ, ಸರಿ ತಗೋ. ಏನೋ ನಮ್ಮ ಅತ್ತೆ ಆಗೋರಲ್ಲ ನೋಡ್ಕೊಬೇಕು ಅಂತೇಳಿ ನೋಡ್ಕೊಳ್ಳೋಣ ಅಂತಂದ್ರೆ ಯಾವ ತರ ಮಾತಾಡ್ತೀಯ?
ಅಯ್ಯೋ, ಅದು ಬಿಡು ಮಾಮ, ಡಾಕ್ಟ್ರ್ ಹೇಳಿದ್ದಾರೆ, ಅಲ್ಲಿ ಪಂಡಿತ್ರಿದ್ರಲ್ಲ ಅವ್ರು ಹೇಳವ್ರೆ, ಹಣ್ಣಿನ ಜ್ಯೂಸ್ ಕುಡಿದ್ರೆ ಮಕ್ಳು ಚೆನ್ನಾಗಿ ಬೆಳಿತಾವಂತೆ, ನಡಿ ಹಣ್ಣಿನ ಜ್ಯೂಸ್ ಕುಡ್ಕೊಂಡ್ ಬರೋಣಂತೆ.
ಅಯ್ಯೋ ಹೌದಾ ಸೂಜಿ, ನನ್ನ ಮಗ ಚೆನ್ನಾಗಿರ್ತಾನೆ, ಮಗನ ಮಗಳು ಅಲ್ಲ, ನನ್ನ ಮಗು ಚೆನ್ನಾಗಿರುತ್ತೆ. ಹಂಗಾದ್ರೆ ನಡಿ, ಪ್ರಕಾಶನ ಅಂಗಡಿಯಾಗ ಜ್ಯೂಸ್ ಅಂಗಡಿಲಿ ಇವತ್ತು ರೂಪಾಯಿ ಜ್ಯೂಸ್ ಕುಡ್ಕೊಂಡ್ ಬರೋಣಂತೆ.
ಹ್ಞೂ ಸರಿ ಬಾ ಮಾಮ, ಹೋಗೋಣ. ಹತ್ತು ರೂಪಾಯಿದೊಂದು ನನಗೊಂದು ನಿನ್ಗೊಂದು ಜ್ಯೂಸ್ ತಗೋಣಂತೆ.
ಅಯ್ಯೋ ನಿಂತ್ಕೊಳ್ಳಯ್ಯ, ನನ್ಗೆ ಹೇಳ್ದಂಗೆ ಎಲ್ಲ ಐತಿದ್ದಿ ನೀನು?
ನಾನು ಅವಾಗ ಕೇಳಿದ್ರೆ ಏನಾರು ಮಾತಾಡ್ತೀನಿ ನೀನು ಸೂಜಿ ಎಲ್ಲೋದ್ಲು ಹಾಗೆ ಹೀಗೆ ಅಂತಂದಾಗ ಪಾಪ ಚುಕ್ಕಡ್ ಜಾಸ್ತಿ ಇದ್ವಂತೆ, ಈಚೆ ಹೋಗಿ ಮಲ್ಕೊಂಡವಳು ಅವಳು, ಅವ್ರ ಅಮ್ಮನ ಹತ್ರ ಹೋಗಿ ಮಾಡ್ಕೊಂಡ್ ಬಂದವಳು. ನೀನೇನಾರು ಹೇಳ್ದೆ ನನ್ಗೆ? ಮನೇಲಿ ಕುಂದ್ರು, ಬರ್ತೀನಿ. ಬೆಳ್ ಬೆಳಗ್ಗೆ ಹೊತ್ತು ಹಣ್ಣಿನ ಜ್ಯೂಸ್ ಕುಡಿದ್ರೆ ಮಗು ಚೆನ್ನಾಗಾಗುತ್ತಂತೆ, ಕರ್ಕೊಂಡೋಗಿ ಜ್ಯೂಸ್ ಅಂಗಡಿ ಕರ್ಕೊಂಡೋಗಿ ಬರ್ತೀನಿ ಅವಳ.
ಮಿಂಡ್ರು ಬಿಡ್ತಾನೆ. ನಿನ್ನಂತೆವ್ರ ಗಂಡಸ್ರಿರೋದ್ರಿಂದ ಹೆಂಗ್ ಮಕ್ಳುಗಳು ಹಿಂಗಾಳ ಐತಿರೋದು. ಹೋಗು ಹೋಗು, ಸರಿಯಾಗಿ ಪಾಠ ಕಲಿಸ್ತಾಳೆ ನಿಂಗ. ನೀನನ್ನೇ ಬೀದಿಗೆ ಹಾಕ್ತಾಳೆ, ಅವತ್ತು ಗೊತ್ತಾಗುತ್ತೆ.
ಆಹಾ ಸಾವ್ಕಾರ್ರೆ, ಬೆಳ್ ಬೆಳಗ್ಗೆ ಈಗಿನ ಶೆಕೆಗ ಟೀ ಕುಡಿಯೋದ್ರ ಬದಲು ಹಿಂಗ್ ಹತ್ತು ರೂಪಾಯಿ ಹಣ್ಣಿನ ಜ್ಯೂಸ್ ಕುಡಿದ್ರೆ ಎಷ್ಟು ಜಗ್ಗಿ ಚೆನ್ನಾಗಿರುತ್ತಲ್ಲ. ಸೂಜಿ, ನಿಂಗೆ ಎಷ್ಟು ಹಣ್ಣಿನ ಜ್ಯೂಸ್ ಬೇಕು ಕೇಳು, ಹತ್ತು ರೂಪಾಯಿದಲ್ಲ ನೂರು ರೂಪಾಯಿ ಕುಡಿ, ಆದ್ರೆ ನಮ್ಮ ಮಗು ಚೆನ್ನಾಗಿರ್ಬೇಕಷ್ಟೇ. ಸಾವ್ಕಾರ್ರೆ ಸಾವ್ಕಾರ್ರೆ, ಹಿಂದೆ ತಿರುಗಿ ನೋಡಿ, ನಿಮ್ಮ ಮಾಜಿ ಡವ್ ಬಂದವಳೆ, ಯಾವನ್ನ ಪರಮೇಶ್ವರಪ್ಪನ ಗಂಟ ಹಾಕೊಂಡ್ ಬಂದ್ಬಿಟ್ಟವಳೆ. ಹೌದಿಲ್ಲ ಕೋದಂಡ, ನೀನ್ ಹೇಳ್ತಿರೋದು ನಿಜಾನಾ? ಯಾರು ಬಂದವಳೆ? ಯಾರ ಭಾಗ್ಯ ಬಂದವಳ? ಇಲ್ಲ ಅಂದ್ರ ಆ ಮಂಜಿ ಬಂದವಳ? ಇಲ್ಲ ಅಂದ್ರ ಆ ಕೆಂಚಿ ಬಂದವಳ? ಯಾರ ಬಂದವ್ರೆ? ಈ ವಯ್ಯ ಏನಪ್ಪ ಪುಟ್ಟ ಊರ್ ಹೆಂಗಸ್ರು ಹೆಸರೆಲ್ಲ ಹೇಳ್ತಾನೆ. ಅಯ್ಯೋ ಸಾವುಕಾರ, ಎಲ್ಲಾರ ಹೆಸರು ಹೇಳಿರ, ಮೊನ್ನೆ ಒದ್ ಬಂದೆ ಅಂದ್ರಲ್ಲ ಅವಳ ಹೆಸರು ಬಿಟ್ಬಿಟ್ಟಿರ. ಹಿಂದೆ ತಿರುಗಿ ನೋಡಿ ಸೂಜಿ ಬಂದವಳೆ. ಹೌದೇನಿಲ್ಲ, ನೀನ್ ಹೇಳ್ತಿರೋದ್ ನಿಜನಾ? ಸೂಜಿ ಇಲ್ಲೂ ಬಂದವಳ? ಇಲ್ಲಿಗೆ ನನ್ನ ಹುಡುಕೊಂಡ್ ಬಂದಿರ್ಬೇಕನ? ಐತೆ ಬೋಟಿಗಿರು, ತಿರುಗಿ ಸರಿಯಾಗಿ ಬಾರಿಸ್ತೀನಿ. ಇದೇನ್ಲ ಕೋದಂಡ, ಯಾವ್ದೋ ಗಂಡ್ಸ್ ನಿಂತವನೆ, ಅವಳು ಕಾಣಿಸಕತ್ತಿಲ್ಲ, ಯಾಕ್ಲ ಸುಳ್ಳು ಹೇಳ್ತಿ? ಅಯ್ಯೋ ಸಾವ್ಕಾರ್ರೆ, ಅವನು ಗಂಡ್ಸಲ್ಲ, ಅವನು ನಾಮರ್ದ ಅಂತನಲ್ಲ ಬಾಂಡ್ಲಿ, ಅವನ ಹೆಸ್ರೇನು ಪರಮೇಶಪ್ಪ, ಅವನು ಅವನ್ ಗುಟ್ಟೈತೆ ಅನ್ನೋ ಥರ ಮಗಿನ ಕರ್ಕೊಂಬಂದವಳ ಅವಳನ್ನ ನೋಡು. ಓ ಸಾವ್ಕಾರ, ನೀವ ನೀವೇನು ಬೆಳ್ ಬೆಳಗ್ಗೆ ಜ್ಯೂಸ್ ಅಂಗಡಿ ಹತ್ರ ಬಂದ್ಬಿಟ್ಟಿದ್ರೆ ಟೀ ಕುಡಿದಂಗ? ಏನ್ ಜ್ಯೂಸ್ ಕುಡಿದ್ರೆ ಫ್ರೆಶ್ ಆಗಿರ್ತೀವಿ ಅಂತನಾ? ಇಲ್ಲ ಸರಿ ಕಣ್ಲ ಪರಮೇಶಿ, ನೀನೇನ್ಲ ಈ ಸೂಜಿನ್ ಕರ್ಕೊಂಬಂದ್ಬಿಟ್ಟಿಯ? ಯಾಕ ನಿನ್ ಹೆಂಡತಿ ಪ್ರತಿಭಾ ಏನಾದ್ಲು? ಅಯ್ಯೋ ಸಾವ್ಕಾರ, ಪ್ರತಿಭಾನು ಮನೆಗವಳ, ಇವಳು ಮನೆಗಿರ್ತಾಳ, ಈಕಿ ನನ್ಗೋಸ್ಕರ ತಾಯಿ ಆಗ್ತಾವಳ, ನಾನೇ ಅದಕ್ಕ ತಂದೆ, ಅದಕ್ಕ ಕರ್ಕೊಂಬಂದಿನ ಅವಳು.
ಅಯ್ಯೋ ಮಾವ, ಈ ಅಂಗಡಿನ ಬೇಡ ಬಾ, ನಂಗೆ ಈ ಅಂಗಡಿಲಿ ಜ್ಯೂಸ್ ಕುಡಿದ್ರೆ ವಾಮಿಟ್ ಆದಂಗೆ ಆಗುತ್ತೆ, ಬಾ ಹೋಗೋಣ, ಈ ಅಂಗಡಿಲಿ ಬೇಡ.
ಅಯ್ಯೋ ಹೌದೇನೆ ಬಂಗಾರ, ಮೊದ್ಲೇ ಹೇಳ್ಬೇಕಾನೆ ಅಂಗಡಿಗೆ ಬರಕ್ಕೂ ಮೊದ್ಲೇ ಬಂದು ಹಿಂಗ್ ಸಾವುಕಾರ ಸಿಕ್ಕವ್ರಪ್ಪ, ಮಾತಾಡ್ಕೊಂಡು ನಿಂತೀನಿ ಇಂಥ ಟೈಮಾಗ ಹೇಳ್ತೀಯಲ್ಲ. ಸರಿ ನಡಿ ಹೋಗೋಣ, ಇನ್ನೇನ್ ಮಾಡೋದು, ಆ ಕಡೆ ಪಕ್ಕದ ಅಂಗಡಿ ಐತ್ರಲ್ಲ ಅಲ್ಲಿ ಹೋಗೋಣ ನಡಿ. ಏ ಏನು ಬೇಜಾರು ಆಗ್ಬಿಟ್ರಿ ಸಾವ್ಕಾರ, ನನ್ನ ಹೆಂಡ್ತಿಗ ಇಲ್ಲಿ ಜ್ಯೂಸ್ ಕುಡಿದ್ರೆ ವಾಮಿಟ್ ಆಗುತ್ತಂತೆ, ಈಗಲೇ ಎರಡು ತಿಂಗಳು ಬಸ್ರಿ, ನನಗೋಸ್ಕರನೇ ತಾಯಿ ಆಗ್ತಾ ಇದ್ದಾಳೆ ನನ್ನ ಮಗುಗೆ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ. ಏನಾದ್ರೂ ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನ್ನ ಮಗುಗೆ. ಹ್ಞೂ ಸರಿ ಕರ್ಕೊಂಡು ಹೋಲ್ಲ ಆಯ್ತು. ಯಾಕ್ಲಕ್ ಹೋದಂಡ ಈ ತರ ಅಲ್ಕಿಸಿದ್ಯಾ? ಗೌಡ್ರೆ ನಿಮಗ್ ಗೊತ್ತಿಲ್ವಾ, ನೀವೇ ಕಲ್ಕಿರ್ಕೊಂಡು ಮಾತಾಡ್ತಿದ್ದೀರಾ? ಏಯ್ ಅದೇನ್ ಕರೆಕ್ಟಾಗಿ ಹೇಳ ಸುಮ್ಕ, ನನಗೂ ನಗು ಬರ್ತಿದೆ. ಅಲ್ಲ ಗೌಡ್ರೆ, ನಂಗೆ ಏನಕ್ಕೆ ನಗು ಬರ್ತಿದೆ ಗೊತ್ತಾ? ಹೆಸರು ನಿಂದು, ಹೆಸ್ರು ಅವಂದು. ಅಯ್ಯಯ್ಯೋ, ಈ ವಿಚಾರ ಯಾರು ಕೇಳ್ಕೊಂಡ್ಬಿಟ್ರೆ ಫುಲ್ಲು ನಗದು ಉಳ್ಳಾಡ್ಬಿಡ್ತಾರ ಸಾವ್ಕಾರ್ರೆ. ಏ ಮೆತ್ತಗ್ ಮಾತಾಡ್ಲಾ, ಯಾರು ಕೇಳಿಸ್ಕೊಂಡ್ಬಿಟ್ರೆ ಎಡವಟ್ಟಾಗ್ಬಿಡುತ್ತಾ? ಹಂಗು ಹಿಂಗು ನನ್ ಮಗು ಬೇರೆಯವ್ರ ಮನೇಲಿ ಬೆಳಿತೈತಿ, ಈ ನಗು ತಡ್ಕೊಳಕ್ಕೆ ಆಯ್ತಿಲ್ಲ ಕಲ ಪರ್ಮೆ ಕೋದಂಡ. ಅಯ್ಯೋ ನನ್ಗಂತೂ ಫುಲ್ಲು ನಗು ಕಲ. ಅಲ್ಲ ಸಾವ್ಕಾರ, ಆ ಪರಮೇಶಿಯಾಗ ತಲೆಯಾಗ ಕೂದ್ಲು ಇಲ್ಲ, ಬುರುಡೆ ಒಳಗ ಮೆದ್ಲು ಇಲ್ಲ ಅನ್ಸುತ್ತ, ಹಂಗ ಕಗ್ಗ ಆಗ್ಬಿಟ್ಟವನಲ್ಲ ಅವನು. ನಂಗಂತೂ ಹೊಸಿ ನಗು ಬರ್ತಿಲ್ಲ ಸೌಕರ್ಯ. ಹ್ಞೂ ಕಣ್ಲಾ, ಕೂದ್ಲಿಲ್ಲ ತಲೆಯಾಗ ಅಂದವ್ರ್ಗ ತಲೆ ಒಳಗ ಬುದ್ಧಿನೂ ಇರಲ್ಲ. ನನ್ಗೂ ಎಷ್ಟ್ ನಗು ಬರ್ತಿದೆ ಗೊತ್ತಾ ಈ ವಿಚಾರ ಕೇಳಿ. ಹೆಂಗೋ ಬಿಡು, ನನ್ ಮಗು ಇನ್ನೊಬ್ರು ಹೊಟ್ಟೆಯಾಗ ಹುಡ್ತೈತಿ, ಇನ್ನೊಬ್ರು ಹೊಟ್ಟೆಯಾಗ ಹುಟ್ಟಿ ಅವ್ರ ಮನೆಯಾಗ ಬೆಳಿತೈತಿ. ಮುಂದೆ ಒಂದಿನ ಡಿ ಎನ್ ಎ ಟೆಸ್ಟ್ ಮಾಡ್ಸಿದ್ರ ನನ್ ಮಗು ಅಂತ ಗೊತ್ತಾಗುತ್ತೆ, ನಾ ಕರ್ಕೊಂಬಂದ್ ಇಟ್ಕೊಂಬೋದು. ಅವಾಗ ದುರ್ಗೆ ಅಮ್ಮನು ಸ್ವಲ್ಪ ಮೆತ್ತಗಾಗಿರ್ತಾಳ, ಇನ್ನೊಬ್ರು ಮನೆಯಾಗೆ ಬೆಳೀಲಿ. ನನ್ಗಂತೂ ಬಲೇ ನಗು ಬರ್ತೈತಿ ಕಲ. ನಾನು ಯೂಸ್ ಮಾಡಿರೋ ಬಿಟ್ಟಿರೋ ಎಣ್ಣ ಇನ್ನೊಬ್ರು ಇನ್ನೊಬ್ಬನ ಮದ್ವೆ ಆಗ್ತಾಳ ಅವಳು. ಅಯ್ಯೋ ಅಯ್ಯೋ, ನನಗೆ ಅದೇನಾದ್ರು ಕಾಡಿಸ್ತೀನಿ, ನಿನ್ನ ಬೀದಿಗೆ ತರ್ತೀನಿ ಅಂತಂದ್ಲು. ಅವಳೇ ಬೀದಿಲಿ ಇನ್ನೊಬ್ಬನ ಜೊತೆ ಮಲ್ಕಂತಾಳೆ. ಆದ್ರೂ ಬಿಡಿ ಸೌಕಾರ, ನಿಮ್ಮಷ್ಟು ರಸಿಕರು, ನಿಮ್ಮಷ್ಟು ನಮ್ಮೂರಾಗ ರಸಿಕ್ತನ ಇರೋನು ಯಾವ ಗಂಡಸು ಇಲ್ಲ ಬಿಡ್ರಿ. ನಿಮ್ಮನ್ ಮೀರ್ಸೋರು ಈ ಊರಾಗ ಯಾರು ಇಲ್ಲ ಬಿಡ್ರಿ ಸೌಕಾರ. ಹೌದಾ, ನಿಜನಾ? ನನ್ ರಸಿಕ ಕಲಾ, ನನ್ ರಸಿಕ. ಅಯ್ಯೋ ಮಿಂಡ್ರು ಬಿಡ್ತಾನೆ. ನಿಮ್ಮಂತೆಯವ್ರು ಇರೋದ್ರಿಂದಲೇ ನನ್ನ ಮೆಂಟಿರ್ನ ಕರ್ಕೊಂಡೋಗಿ ಊರಲ್ಲಿ ಬಿಟ್ಟು ಬರ್ತಿರೋದು. ಥೂ, ಮಿಂಡ್ರು ಬಿಡ್ಸೋಳೆ ಮಕ್ಳ. ನಿಮ್ಮಂತೆಯವ್ರು ರಸಿಕ ಅಂತ ರಸಿಕ ಏನ್ ಬಿಲ್ಡಪ್ ತಕಂತವ್ರೆ ಮನೆ ಆಳ ನನ್ ಮಗನೇ. ಒಂದಲ್ಲ ಒಂದಿನ ಯಾವ್ದೋ ಕಾಯಿಲೆ ಬಂದೆ ಸಾಯೋದ್ ನೋಡ್ಕೊ ನೀನು. ಅದೇನ್ಲ ಕೋದಂಡ, ನನ್ ಜೊತೆ ಜೊತೆ ತಿರ್ಕೊಂಡು ಮಾತಾಡ್ತಿದ್ದಾನು, ರಸಿಕ ಪಸಿಕ ಅಂತಿದ್ದಾನು, ಆ ಕಡೆ ತಿರ್ಕೊಂಡು ಒಬ್ಬೊಬ್ನೇ ಏನೋ ಮಾತಾಡಕತ್ತೀಯ, ಏನ್ ಬೈಕಂತಿದ್ದಿ? ಅಯ್ಯೋ ಸಾವುಕಾರ, ನಾನು ನಿಮ್ಮನ್ ಬೈಕೊಳ್ಳೋದು. ಸೂಜಿನುವೆ ಪರಮೇಶಪ್ಪನುವೆ ಬಾಂಡ್ಲಿಯಪ್ಪನುವೆ ಆ ಕತ್ತಾಗ ಹೋಯ್ತಿದ್ರಲ್ಲ, ಏನ್ ತಗೋಯ್ತವ್ರೆ ಅಂತ ನೋಡ್ತಿದ್ದೆ ಅಷ್ಟೇ. ನಾನ್ ನಿಮ್ಮನ್ ಬೈಕೊಳ್ಳೋದುಂಟೆ, ನಾನ್ ನಿಮ್ಮ ಮನೆ ಆಳು ಸಾವುಕಾರ್ರೇ. ರಸಿಕ ರಸಿಕ ಅಂತ ಉರ್ಸ್ಬಿಟ್ಟಿದ್ಯಾ, ನಮ್ಗೆ ಯಾವ್ದಾರು ಸಿಗುತ್ತೇನೆ ಇವತ್ತು ನೋಡ್ಕೊಂಡೋಮ್ಮ ಬಾ. ನಮ್ ಕೆಂಚಿನೇ ಅವಳೆ, ಬಾ ಮನೆಗೆ ಬೈಗ ಓಮ. ಹ್ಞೂ, ನೀವು ಮುಂದೆ ನಡೀರಿ ಸಾವುಕಾರ, ನೀವು ದೊಡ್ಡವರು ಸಾವುಕಾರರು, ನೀವು ಮುಂದೆ ಹೋದ್ರೆ ನಾನು ಹಿಂದೆ ಬರ್ತೀನಿ ನಡೀರಿ. ಅಯ್ಯೋ ನನ್ನ ಮಗನೇ, ನೀನು ಯಾವಾಗ್ಲಾರು ಬಾ, ನಾನು ಹೋಗ್ತೇನೆ. ನೋಡಿ ವೀಕ್ಷಕರೇ, ಇಂಥ ನನ್ನ ಮಕ್ಳು ಊರಾಗ ಪ್ರತಿಯೊಬ್ರು ಇರ್ತಾರೆ, ಒಂದೊಂದು ಊರಾಗ ಒಬ್ಬೊಬ್ರು ಎಲ್ಕಟ್ ಸೊಳ್ಳೆ ಮಕ್ಳು ಇರ್ತಾರ. ಹೆಣ್ಮಕ್ಳು ಭಾಳನೇ ಹುಷಾರಾಗಿರಿ. ನೋಡಿದ್ರಲ್ಲ ಸೂಜಿಗಾದ್ಗತಿನ ನಿಮ್ಗಳಿಗೂ ಬಂದ್ಬಿಡುತ್ತ. ಯಾರೂ ಇಂಥ ಎಲ್ಕಟ್ ಕೆಲಸ ಮಾಡಕ್ ಹೋಗ್ಬಿಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.